ಸರ್ಕಾರಿ ಪ್ರೌಢಶಾಲೆ ತಮ್ಮೇನಹಳ್ಳಿಯಲ್ಲಿ ದಿನಾಂಕ ಇಪ್ಪತ್ತೊಂದು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ತಾಲೂಕು ಮಟ್ಟದ ಮುಖ್ಯ ಶಿಕ್ಷಕರ ಮಾಸಿಕ ಸಮಾಲೋಚನೆ ಸಭೆಯನ್ನ ಆಯೋಜಿಸಲಾಗಿತ್ತು. ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಶ್ರೀಮತಿ ನಿರ್ಮಲಾದೇವಿ ಅವರು ಸದರಿ ಕಾರ್ಯಕ್ರಮವನ್ನ ಕುರಿತು, ಕಳೆದ ವರ್ಷ ಎಸ್ಎಸ್ಎಲ್ಸಿ ವಾರ್ಷಿಕ ಪರೀಕ್ಷೆ ಫಲಿತಾಂಶವು ಗ್ರೇಸ್ ಅಂಕಗಳಿಂದಾಗಿ ಒಂದಷ್ಟು ಸುಧಾರಿಸಿದೆ. ಈ ವರ್ಷ ಯಾವುದೇ ಗ್ರೇಸ್ ಅಂಕಗಳು ಇರುವುದಿಲ್ಲ. ಇದನ್ನು ಎಲ್ಲರೂ ಮನಗಂಡು ಸೂಕ್ತ ಕ್ರಮ ಕೈಗೊಳ್ಳಬೇಕಿದೆ. ಈಗಾಗಲೇ ತಾಲೂಕಿನ ಕ್ರಿಯಾ ಯೋಜನೆ ಇದೆ. ಹಾಗೆಯೇ ನೀವು ನಿಮ್ಮ ಶಾಲೆಗೆ ಅನುಗುಣವಾಗಿ ವಿಷಯವಾರು ಕ್ರಿಯಾ ಯೋಜನೆ ರಚಿಸಿ ಪರಿಣಾಮಕಾರಿಯಾಗಿ ಅನುಷ್ಠಾನಗೊಳಿಸಬೇಕಿದೆ ಹಾಗೂ ಹಿಂದುಳಿದ ಮಕ್ಕಳ ಪಟ್ಟಿ, ಗುಂಪು ಅಧ್ಯಯನ, ರಸಪ್ರಶ್ನೆ, ದತ್ತು ಯೋಜನೆ ಅಂತಹ ವಿಶಿಷ್ಟ ಕಾರ್ಯ ಯೋಜನೆಗಳನ್ನು ರೂಪಿಸಿ ಮಕ್ಕಳಲ್ಲಿ ಕಲಿಕಾ ಬಲವರ್ಧನೆಗೊಳಿಸುವಂತೆ ಪ್ರಾಸ್ತಾವಿಕ ನುಡಿಯನ್ನ ನುಡಿದರು. ಇನ್ನು ಮಾನ್ಯ ಉಪನಿರ್ದೇಶಕರಾದ ಶ್ರೀ ಮಂಜುನಾಥ್ ಅವರು ಮುಖ್ಯ ಶಿಕ್ಷಕರೊಂದಿಗೆ ಸಂವಾದವನ್ನ ನಡೆಸಿದರು. ಕಳೆದ ಬಾರಿ ಚಿತ್ರದುರ್ಗ ಜಿಲ್ಲೆಯ ಫಲಿತಾಂಶ ರಾಜ್ಯಕ್ಕೆ ಮೊದಲ ಸ್ಥಾನ ಬಂದಿತ್ತು. ಈ ಬಾರಿ ರಾಜ್ಯದಲ್ಲಿ ಜಿಲ್ಲೆಯ ಸ್ಥಾನ ಇಪ್ಪತ್ತೊಂದಕ್ಕೆ ಕುಸಿದಿದೆ. ಪ್ರಥಮ ಸ್ಥಾನ ಬಂದಾಗಲೂ ನೀವೇ ಪಾಠ ಮಾಡಿರೋದು, ಈಗಿನ ಸ್ಥಾನಮಾನಕ್ಕೂ ನೀವೇ ಪಾಠ ಮಾಡಿರೋದು. ಇದರ ಬಗ್ಗೆ ನಾವು ಅವಲೋಕನ ಮಾಡಿಕೊಳ್ಳಬೇಕಾಗಿದೆ. ಮೊದಲ ಸಾಧನ ಪರೀಕ್ಷೆಯಲ್ಲಿ ವಿದ್ಯಾರ್ಥಿಗಳ ಪ್ರಗತಿಯನ್ನ ಪರಾಮರ್ಶನ ಮಾಡಲಾಯಿತು. ವಾರಕ್ಕೊಮ್ಮೆ ಶಿಕ್ಷಕರ ಸಭೆ ಕರೆದು ನಡಾವಳಿಯನ್ನ ರೂಪಿಸಬೇಕು. ಅಂತೆಯೇ ಬೋಧನೆಯ ಸಮಯದಲ್ಲಿ ಶಿಕ್ಷಕರ ಪಾಠವನ್ನ ಅವಲೋಕನ ಮಾಡಿ ಸಲಹೆ ಸೂಚನೆಗಳನ್ನ ನೀಡಬೇಕಿದೆ. ಜಿಲ್ಲೆಯ ಫಲಿತಾಂಶ ಸುಧಾರಣೆಗೆ ಎಲ್ಲರೂ ಶ್ರಮಿಸಬೇಕಿದೆ ಎಂದು ಕರೆ ನೀಡಿದರು. ಇನ್ನು ಡಿವೈಪಿಸಿಯಾದ ಶ್ರೀ ವೆಂಕಟೇಶ್ ಅವರು ಮಾತನಾಡುತ್ತಾ, ವಿದ್ಯಾರ್ಥಿಗಳ ಗೈರನ್ನ ಗಂಭೀರವಾಗಿ ಪರಿಗಣಿಸಬೇಕು. ಅವರನ್ನ ಪುನಃ ಮುಖ್ಯ ವಾಹಿನಿಗೆ ತರಬೇಕು. ಇಲ್ಲದೆ ಹೋದರೆ ಫಲಿತಾಂಶದ ಮೇಲೆ ವ್ಯತಿರಿಕ್ತ ಪರಿಣಾಮ ಬೀರುತ್ತದೆ ಎಂದು ಸಲಹೆ ನೀಡಿದರು. ಜಿಲ್ಲೆಯ ಕೊನೆಯ ಪ್ರೌಢಶಾಲೆಗೆ ಭೇಟಿ ನೀಡಿ ನೂತನವಾಗಿ ಉಪನಿರ್ದೇಶಕರಾಗಿ ಅಧಿಕಾರ ಸ್ವೀಕರಿಸಿ ಮೊದಲ ಬಾರಿಗೆ ಶಾಲೆಗೆ ಆಗಮಿಸಿದ ಉಪನಿರ್ದೇಶಕರಾದ ಶ್ರೀ ಮಂಜುನಾಥ್, ಡಿವೈಪಿಸಿ ಶ್ರೀ ವೆಂಕಟೇಶ್ ಮತ್ತು ಶ್ರೀಮತಿ ನಿರ್ಮಲಾದೇವಿ ಅವರಿಗೆ ಶಾಲಾ ವತಿಯಿಂದ ಸನ್ಮಾನ ಮಾಡಲಾಯಿತು. ಜೊತೆಗೆ ಮುಖ್ಯ ಶಿಕ್ಷಕರ ಸಂಘದ ಅಧ್ಯಕ್ಷರಾದ ಎಂ ಮಲ್ಲಿಕಾರ್ಜುನ, ಪ್ರಧಾನ ಕಾರ್ಯದರ್ಶಿ ಎಂ ಹನುಮಂತಪ್ಪ, ಕಾರ್ಯದರ್ಶಿ Krishnamurthy, B R C Thippeswamy, E C O Lohith Kumar, B R P Manjunath ಅವರಿಗೂ ಸನ್ಮಾನ ಮಾಡಲಾಯಿತು. ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಶಾಲೆಯ ಮುಖ್ಯ ಶಿಕ್ಷಕರಾದ ಕೆಎಸ್ ಜಯಕುಮಾರ್ ಅವರು ಕೋರಿದರು. ಪ್ರಾರ್ಥನೆಯನ್ನ ಕೆಒ ಶಿವಣ್ಣ ಅವರು, ನಿರೂಪಣೆಯನ್ನ ಶ್ರೀ ಮೊಹಮ್ಮದ್ ಬಾಷಾ ಮತ್ತು ಕುಮಾರಿ ಅಂಕಿತಾ ನಡೆಸಿಕೊಟ್ಟರು. ಸಭೆಯಲ್ಲಿ ತಾಲೂಕಿನ ವಿವಿಧ ಶಾಲೆಯ ಮುಖ್ಯ ಶಿಕ್ಷಕರು ಹಾಗೂ ಶಾಲಾ ಸರ್ವ ಸಿಬ್ಬಂದಿಗಳು ಉಪಸ್ಥಿತರಿದ್ದರು. ವರದಿ ಸಿದ್ದೇಶಜಿ ವೆಂಕಟಾಪುರ, ಸಹ ಸಂಪಾದಕರು tv seven kannada, Molakalmuru.
ಆಯೋಜಿಸ್ತಕ್ಕಂಥ ಎಲ್ಲ ಪ್ರೌಢಶಾಲೆಗಳ ಮುಖ್ಯ ಶಿಕ್ಷಕರ ಸಭೆಯಲ್ಲಿ ಆ, ನಮಗೆ.
ಕರೆಗೆ ಹೋಗೊಟ್ಟು ಬಹಳಷ್ಟು ಕೆಲಸದ ಒತ್ತಡ ಇದ್ರು ಸಹ ಸರ್ ಬರಬೇಕು ನಮ್ಮ ತಾಲೂಕಿಗೆ, ನಮ್ಮ ಮುಖ್ಯ ಶಿಕ್ಷಕರೊಟ್ಟಿಗೆ ಆ, ಮಾತಾಡಬೇಕು ಅಂತೇಳಿ ಕೇಳಿಕೊಂಡಾಗ ಮರು ಮಾತನಾಡದೆ ಡಿ ಸಿ ಅವರ ಸಭೆಯ ಮುಗಿದ ತಕ್ಷಣನೇ ಹೊರಟು ಬಂದಿದ್ದಾರೆ ನಮ್ಮ ಜಿಲ್ಲೆಯ ನೆಚ್ಚಿನ ನಿರ್ದೇಶಕರಾಗಿರ್ತಕ್ಕಂಥ ಮಂಜುನಾಥ್ ಸರ್ ಅವರೇ. ಹಾಗೂ ವೆಂಕಟೇಶ್ ಸರ್ಗೂ ಕೂಡ ಕೇಳ್ಕೊಂಡಾಗ ನಿನ್ನೆನೂ ಕೂಡ ಅವರು ಕೇವಲ ಸರ್ಕಾರಿ ಪ್ರೌಢಶಾಲೆಗಳ ಮುಖ್ಯ ಶಿಕ್ಷಕರೊಟ್ಟಿಗೆ ಚರ್ಚೆ ಮಾಡಿದ್ರು. ಇವತ್ತೆಲ್ಲ ಮುಖ್ಯ ಶಿಕ್ಷಕರು ಬರ್ತಿದ್ದಾರೆ ಸರ್, ದಯಮಾಡಿ ಬನ್ನಿ ಅಂತಂದಾಗ ಅವರು ಕೂಡ ಬಂದಿದ್ದಾರೆ. ಡಿ ವೈ ಪಿ ಸಿ ಇರ್ತಕ್ಕಂಥ ವೆಂಕಟೇಶ್ ಸರ್ ಅವರೇ ಹಾಗೂ ವೇದಿಕೆ ಮೇಲೆ ಉಪಸ್ಥಿತರಿರುವಂತ, ವೇದಿಕೆ ಮುಂಭಾಗದಲ್ಲಿರತಕ್ಕಂಥ ಎಲ್ಲ ನನ್ನ ಆತ್ಮೀಯ ವೃತ್ತಿ ಬಾಂಧವರೇ, ನಮ್ಮ ಮೊಳಕಾಲ್ಮೂರು ತಾಲೂಕಿನ ಪರೀಕ್ಷಾ ಫಲಿತಾಂಶಕ್ಕೆ ಸಂಬಂಧಿಸಿದಂತೆ ಉತ್ತಮಪಡಿಸುವ ನಿಟ್ಟಿನಲ್ಲಿ ನಾವು ಈಗಾಗಲೇ ಫಲಿತಾಂಶ ಬಂದ ತಕ್ಷಣನೇ ಎಚ್ಚೆತ್ತುಕೊಂಡು ಅದನ್ನ ವಿಶ್ಲೇಷಣೆ ಮಾಡಿ ಗ್ರೇಸ್ ಇಟ್ಕೊಂಡು ಎಷ್ಟು ಫಲಿ ಫಲಿತಾಂಶ ಬಂದಿದೆ, ವಿತೌಟ್ ಗ್ರೇಸ್ ಎಷ್ಟು ಫಲಿತಾಂಶ ಬಂದಿದೆ ಅಂತ ಹೇಳಿ ನಾವು ಎಲ್ಲರೊಟ್ಟಿಗೆ ವಿಶ್ಲೇಷಣೆ ಮಾಡಿಸಿ ಆಯಾ ಶಾಲೆಯ ಫಲಿತಾಂಶವನ್ನು ಅವರಿಗೆ ಗೊತ್ತುಪಡಿಸುವಂತ ಒಂದು ಕೆಲಸವನ್ನ ನಾವು ಮಾಡಿಸಿದ್ವಿ. ಮಾನ್ಯ ಉಪನಿರ್ದೇಶಕರ ಗಮನಕ್ಕೆ ತರಬಯಸುವುದೇನು ಅಂತ ಹೇಳಿದ್ರೆ, ವಿತೌಟ್ ಗ್ರೇಸ್ ನಮ್ಮ ತಾಲೂಕಿನ ಫಲಿತಾಂಶ ಕೇವಲ ಮೂವತ್ತೇಳು ಪರ್ಸೆಂಟು, ಗ್ರೇಸ್ ಇಟ್ಕೊಂಡು ಬಂದಿರತಕ್ಕಂಥ ಫಲಿತಾಂಶ ಎಪ್ಪತ್ಮೂರು ಪರ್ಸೆಂಟು. ಆದ್ರೆ ಹಿಂದಿನ ಸಾಲಿನ ಫಲಿತಾಂಶವನ್ನ ನಾವು ಗಮನಿಸಿದಾಗ ತೊಂಬತ್ತೇಳು ಪರ್ಸೆಂಟು. ಇದನ್ನೆಲ್ಲ ಸೂಕ್ಷ್ಮವಾಗಿ ನಾವು ಅವಲೋಕನ ಮಾಡಿದಂಥ ಸಂದರ್ಭದಲ್ಲಿ ರಿಸಲ್ಟ್ ಕುಸಿತ ಕಂಡಿದೆ. ಇಲಾಖೆಯಲ್ಲಿ ನಿಯಮಗಳು ಬದಲಾವಣೆ ಆಗಿದೆ, ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಮುಂದೆ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಶೈಕ್ಷಣಿಕ ಸಾಲಿನಲ್ಲಿ ಆ ಇದನ್ನ ಉತ್ತಮಪಡಿಸುವ ನಿಟ್ಟಿನಲ್ಲಿ ನಾವು ಮೇನಲ್ಲೇನೆ.
ಅವರೇ, ಮುಖ್ಯ ಗುರುಗಳ ಸಂಘದ ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ ಅವರೇ, ಈ ಶಾಲೆಯ ಮುಖ್ಯ ಶಿಕ್ಷಕರಾದಂಥ ಕುಮಾರ್ ಜಯಕುಮಾರ್ ಅವರೇ, ಕೃಷ್ಣಮೂರ್ತಿ ಅವರೇ, ಹನುಮಂತಪ್ಪ, ಮಲ್ಲಿಕ ಲೋಹಿತ್ ಹಾಗೂ ಮಂಜುನಾಥ್ ಅವರೇ, ಹಾಗೂ ಮೊಳಕಾಲ್ಮೂರು ತಾಲೂಕಿನ ಎಲ್ಲ ಮುಖ್ಯ ಗುರುಗಳೇ, ಈಗಾಗಲೇ ನಿರ್ಮಲಾದೇವಿ ಮೇಡಮ್ರವರು ಸೂಚ್ಯವಾಗಿ ಹೇಳಿದರು, ನಮ್ಮದು ಚಿತ್ರದುರ್ಗ ಇಡೀ ಸ್ಟೇಟ್ನಲ್ಲಿ ನಂಬರ್ ಒನ್ ಶಾ ಫಲಿತಾಂಶ ಬಂದಿತ್ತು. ಆವಾಗಲೂ ನೀವೇ ಇದ್ರಿ. ನಾವು ಮೊನ್ನೆ ಬಂದ್ವಿ, ಅವರು ಅಷ್ಟೇ ಒಂದು ಅವರೊಂದು ಆರು ತಿಂಗಳಾಯಿತು. ವೆಂಕಟೇಶ್ ಅವರು ನಮ್ಮಲ್ಲಿ ಬಂದು ಅವರು ಆಳುವರು.
ಬಸವಣ್ಣರ ಅನುಯಾಯಿ, ಕಾರುಣ್ಯ ಗಂಗೆಯ ಜನಕನಿಗೆ ಮನುಜ ಕುಲವೇ ಶರಣಾಗಿದೆ. ಅನುಕಂಪ ಸಾಗರದ ಹೃದಯಕ್ಕೆ ದೇವಲೋಕವೇ ತಲೆಬಾಗಿದೆ. ಶಿವಭಕ್ತನ ಕಂಡ ಭಕ್ತನಿಗೆ ಎಲ್ಲಿಲ್ಲದ ಹರುಷ. ಈ ಶತಮಾನ ಕಂಡ ತೇಜೋ ಪುರುಷ ಸುದ್ದಿಗಾಗಿ ಸೇವೆ ಮಾಡಲಿಲ್ಲ, ಸೇವೆ ಮಾಡಿ ಸುದ್ದಿಯಾಗಲಿಲ್ಲ. ಸದ್ದಿಲ್ಲದೆ ಸೇವೆ ಮಾಡಿದ ನಡೆದಾಡುವ ದೇವರೇ ಆದ. ಕಾಯಕವೇ ಕೈಲಾಸ ಅಂದರು ಬಸವ, ಅದರಂತೆ ನಡೆದರು ನಡೆದಾಡು ದೈವ. ಕಾಯಕವೇ ಕೈಲಾಸ ಅಂದರು ಬಸವ, ಅದರಂತೆ ನಡೆದರು ನಡೆದಾಡು ದೈವ. ಸಿದ್ಧಗಂಗೆ ಕ್ಷೇತ್ರವೇ ಪೂಜ್ಯರ ಉಸಿರು, ಪ್ರತಿಕಲ್ಲು ಹೇಳುತ್ತಿವೆ ಬುದ್ಧಿಯ ಹೆಸರು. ಸಿದ್ಧಗಂಗೆ ಕ್ಷೇತ್ರವೇ ಪೂಜ್ಯರ ಉಸಿರು, ಪ್ರತಿಕಲ್ಲು ಹೇಳುತ್ತಿವೆ ಬುದ್ಧಿಯ ಹೆಸರು. ಕಾಯಕವೇ ಕೈಲಾಸ ಅಂದರು ಬಸವ, ಅದರಂತೆ ನಡೆದರು ನಡೆದಾಡು ದೈವ. ಕಾಯಕವೇ ಕೈಲಾಸ ಅಂದರು ಬಸವ, ಅದರಂತೆ ನಡೆದರು ನಡೆದಾಡು ದೈವ. ನೋಡು ನೋಡು ನೋಡಿಲ್ಲಿ ಬಂದು ಆರಿಲ್ಲ ಹಚ್ಚಿದ ಒಲೆಯು ಎಂದು. ನೋಡು ನೋಡು ನೋಡಿಲ್ಲಿ ಬಂದು ಆರಿಲ್ಲ ಹಚ್ಚಿದ ಒಲೆಯು ಎಂದು. ಊರೂರು ತಿರುಗಿ ಭಿಕ್ಷೆಯ ಬೇಡಿ ಅನ್ನವ ಹಾಕಿದ ಯೋಗಿಯ ನೋಡು. ಜಾತಿ ಮತಗಳಿಗೆ ಬೆಂಕಿಯನಿಟ್ಟು ಎಲ್ಲಾರು ಒಂದೇ ಎನ್ನುವುದ ನೆಟ್ಟು ಜ್ಞಾನದ ಜ್ಯೋತಿಯನ್ನು ಹಚ್ಚುತ್ತ ನಡೆದ ಧರೆಯಲ್ಲಿ ಅಳಿಯದ ಇತಿಹಾಸ ಬರೆದ, ಧರೆಯಲ್ಲಿ ಅಳಿಯದ ಇತಿಹಾಸ ಬರೆದ, ಧರೆಯಲ್ಲಿ ಅಳಿಯದ ಇತಿಹಾಸ ಬರೆದ. ಕಾಯಕವೇ ಕೈಲಾಸ ಅಂದರು ಬಸವ, ಅದರಂತೆ ನಡೆದರು ನಡೆದಾಡೋ ದೈವ. ಕಾನನಕ್ಕೆ ಗಾನವಿಯ ಕರೆ ಕಳಿಸಿದ, ಎಲ್ಲರಿಗೂ ಆಕೆಯನ್ನು ಪರಿಚಯಿಸಿದ. ಕಾನನಕ್ಕೆ ಗಾನವಿಯ ಕರೆ ಕಳಿಸಿದ, ಎಲ್ಲರಿಗೂ ಆಕೆಯನ್ನು ಪರಿಚಯಿಸಿದ. ಸರ್ವರಿಗೂ ಸಂಸ್ಕೃತವ ಕೊಣಪಡಿಸಿದ, ಸಕಲರಿಗೂ ವೇದವ ತಿಳಿಪಡಿಸಿದ. ಅಂಧರ ಬಾಳಿನ ಆಶಾ ಕಿರಣ, ಬಡವರಿಗೆ ಬಂದ ಆಗ ಶರಣ. ಬೆವರನ್ನು ಬಿತ್ತಿ ಮುತ್ತನ್ನು ಬೆಳೆದ, ಭಾರತ ಮಾತೆಗೆ ಹಾರವನ್ನು ಹಾಕಿದ, ಭಾರತ ಮಾತೆಗೆ ಹಾರವನ್ನು ಹಾಕಿದ. ಕಾಯಕವೇ ಕೈಲಾಸ ಅಂದರು ಬಸವ, ಅದರಂತೆ ನಡೆದರು ನಡೆದಾಡು ದೈವ. ಕಾಯಕವೇ ಕೈಲಾಸ ಅಂದರು ಬಸವ, ಅದರಂತೆ ನಡೆದರು ನಡೆದಾಡು ದೈವ. ದಾನದಲ್ಲಿ ಧ್ಯಾನವಾಗಿದೆ ಎಂದರು, ತ್ಯಾಗದಲ್ಲಿ ಸುಖವನ್ನು ಕಾಣೆಂದರು. ದಾನದಲ್ಲಿ ಧ್ಯಾನವಾಗಿದೆ ಎಂದರು, ತ್ಯಾಗದಲ್ಲಿ ಸುಖವನ್ನು ಕಾಣೆಂದರು. ಸೇವೆಯಲ್ಲಿ ದೇವರನ್ನು ನೋಡೆಂದರು, ಪ್ರೀತಿಯಲ್ಲಿ ಜಗವನ್ನು ಗೆಲ್ಲೆಂದರು. ಉದ್ದನ ಶ್ರೀಗಳು ಕೆತ್ತಿದ ಮೂರುತಿ, ಇರುಳಾದ ಬಾಳಲ್ಲಿ ಬೆಳಗಿತು ಜ್ಯೋತಿ, ಪದಗಳಿಗೆ ನಿಲುಕದ ಸಾಧಕ ನೀನು. ನಿನಗಾಗಿ ಬರೆದಿದ್ದು ಶೂನ್ಯ ನಾನು, ನಿನಗಾಗಿ ಬರೆದಿದ್ದು ಶೂನ್ಯ.